ಎರಡು ಬೈದ್ರೆ ಬೈಸ್ಕೊಂಬರ ನಡಿ ಅಷ್ಟೇ. ಫಲವರಾ ಚೆನ್ನಾಗಿ ಬರ್ತಾ ವಿಡಿಯೋಸು. ಎರಡ್ ಸಾವಿರದ ನೂರು ರೂಪಾಯಿ ಲಾಭ. ನೋಡ್ರಿ, ನೆನ್ನೆನೂ ಹಂಗೆ ಇದಾರೆ, ಈಗಲೂ ಹಿಂಗೆ ಇದಾರೆ, ಇಬ್ರು ಸ್ನಾನ ಮಾಡಿಲ್ಲ. ಆ ದೇವಸ್ಥಾನಕ್ಕೆ ಹೆಂಗ್ ಕರ್ಕಂತವ್ರಪ್ಪ ಜನಗಳು. ಬ್ರೋ ಸ್ನಾನ ಮಾಡಿರಾ? ನೋಡಲ್ಲಿ ಹುಡ್ಗಿರ್ ಬಂದಾರೆ ಅಂತ ಹೆಂಗ್ ಹೋಗ್ತವ್ರೆ. ಹಾ ಸ್ನಾನ ಮಾಡಿಯಾ? ಹಾ ನಿಜ ಹೇಳಿ ಸ್ನಾನ ಮಾಡಿಯಾ? ಹಾ ಸ್ನಾನ ಮಾಡಿದ್ಯಾ? ಇಲ್ಲ. ಮತ್ತೇನಕ್ಕೆ ಬಂದ್ಯಾ? ಸುಮ್ಮನೆ. ಅಬ್ಬಾ ಬಾ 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 ಬಾ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಋತ್ವಿಕ್ ಕನ್ನಡಿಗ ತರ್ಟೀನ್. ಇವತ್ತ ನಮ್ಮ ಊರಲ್ಲಿ ಜಾತ್ರೆ ನಡೀತಿತ್ತು. ಸೊ ಬಾಬಾ ಏನ್ ಕೊಡಿಸ್ತೀರಾ ಬಾಬಾ?
ಪ್ಯಾಕು ಪ್ಯಾಕು ಅನ್ನೋ ಪಿ ಪಿ ಕೊಡಿಸ್ತೀವಿ. ನಿಮಗೆ ಇಷ್ಟ ಆಗುತ್ತಾ?
ಪಿಪಿ ಕೊಡಿಸ್ತೀರಾ?
ಅಲ್ಲ, ನಿಮಗೆ ಅದು ಇಷ್ಟ ಆಗುತ್ತಾ?
ನೋಡಿ ಬೇಕು ಬಾಬಾ, ಕೊಡಿಸಿ ಬಾಬಾ.
ಬನ್ನಿ ಹೋಗೋಣ.
ಹಾಯ್, ಹಿಂಗ ಬಿಟ್ಟಿರಾ ಬ್ಲಾಗರ್ ಅಂತ ಕೊಡಿ ಇಲ್ಲಿ.
ಯಾಕೆ ಬ್ರೋ ಹಿಂಗಾಗಿದ್ದೀವಿ? ಅಲ್ಲ ನಮ್ ಕ್ಯಾಮ್ರಾ ಇಸ್ಕೊಂಡು ನಮ್ಗೆ ತೋರಿಸಿದೀರಾ ನೋಡಿ ಹೆಂಗಿದೀವಿ.
ಹಾ, ಸ್ಮಾರ್ಟ್ ಬಾಯ್ ಇಲ್ವಾ?
ನನ್ನ ಡ್ರೆಸ್ಸಿಂಗ್ಗೆ ಔಟ್ ಆಫ್ ಟೆನ್ಗೆ ಎಷ್ಟು ಕೊಡ್ತೀರಾ ರೇಟಿಂಗ್ ಬ್ರೋ?
ನಂದೊಂದು ಏಯ್ಟ್ ಕೊಡ್ಬೋದು.
ನಿಮ್ದು
ಮ್ಯಾಚ್ ಆಗ್ತೀವಿ ಜಾತ್ರೆ.
ಡ್ರೆಸ್ ಸೆನ್ಸ್ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ, ಹೋಗ್ರಿ ಒಂದ್ಸತಿ ಹಾಕೊಳ್ರಿ, ಏನಾಗಲ್ಲ. ಕಮಾನ್. ಏ ಯಾವ್ದಿದೆ ಸ್ಟೈಲ್ ಇದು? ಬರ್ತೀಯಾ? ಹಾ ಬರ್ಲಿ ಬರ್ಲಿ. ಏ ಕ್ಲಾಪ್ಸ್ ಹೊಡೀರ ಮಾರಾಯ. ವಿಶಾಲ್ ವಿಶಾಲು ಬರ್ಲೆ ಬರ್ಲೆ
ರಕ್ಷಣಾ ಅದ್ರಲ್ಲಿ ಕಂಟೆಂಟ್ ತಣಕ್ ಬರ್ತಿರೋದು.
ಬರ್ಲಿ ಬರ್ಲಿ ವಿಶಾಲ್ ಬಂದಿರೆ. ಕೊಡ್ರಿ ಕೊಡ್ರಿ, ತುಂಬಾ ಧನ್ಯವಾದಗಳು. ಪಿಪಿ ಕೊಡ್ಸ್ಬಾವ ನನಗೆ ಹೇಳಿದ್ದೆ.
ಅಜ್ಜಿ ಪ್ಯಾಕು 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 ಅನ್ನತ್ತಲ್ಲ ಅದು ಇಲ್ವಾ? ಮತ್ತೆ ಏನ್ ಮಾಡೋದು ಇವಾಗ? ಬಾ ಮುಂದೆ ಮುಂದೆ ಅಂಗಡಿ ಹೋಗಿ ಕೇಳೋಣ.
ಏನಂತ ಕೇಳ್ಬೇಕು?
ಪ್ಯಾಕು ಪ್ಯಾಕು ಅನ್ನೋ ಪಿ ಪಿ ಬೇಕು ಅಂತೇಳಿ. ಅಜ್ಜಿ ಪ್ಯಾಕು ಪ್ಯಾಕು ಅನ್ನೋ ಪಿ ಪಿ ಇದೆಯಾ? ಪಿ ಪಿ ಯಾವ್ದು? ಇದಲ್ಲ, ಇದ್ ಬೇಡ, ಇನ್ನೊಂದು ಅಮ್ಮ ಅಮ್ಮ ಅನ್ನತ್ತಲ್ಲ ಅದು, ಅದಿಲ್ವಾ? ಸರಿ ಮುಂದೆ ಹೋಗೋಣ ಬನ್ನಿ ಹಂಗಾರೆ. ತಾತ ಏನ್ ಹಂಗ್ ನೋಡ್ತಿದ್ದೀರಾ? ಯಾವ ಊರ್ ನಿಮ್ದು?
ನೇರ್ಲಿಗೆ.
ನೇರ್ಲಿಗಿಂದ ಬಂದಿದ್ದಾರೆ ಜಾತ್ರೆಗೆ ಇವರು.
ಹಾ
ನಿಮ್ಗೆ ಹೆಂಗ ಅನ್ನಿಸ್ತಿದೆ ಈ ಜಾತ್ರೆ ನೋಡಿ?
ನಮ್ದೇನ್ ಹೊಸ್ತೇನ್ರಿ?
ಹೌದಾ?
ನಿಮ್ದು ಯಾವ ಊರು ಕೇಳ್ರಿ ಫಸ್ಟು.
ಯಾರು?
ಇವರು ಪಕ್ಕ ಗ್ರಾಮದಿಂದ ಬಂದಿದ್ದಾರೆ ಜಾತ್ರೆಗೆ.
ಹಾ
ಮುಂದೆ ಹೋಗೋಣ ಬನ್ನಿ.
ನೋಡ್ ಗುರು, ಇಲ್ಲಿ ಏನ್ ಜಾತ್ರೆ, ಏನ್ ಲಾರಿ ಎಲ್ಲಾ ನಿಂತಿದಾವೆ, ಗೊಂಬೆಗಳು, ಡಾಲ್ಗಳು.
ಎಲ್ಲ ಕೊಡ್ಸ್ಬೋ ಏನಾರು ಕಿತ್ಕ ಓಡೋಗಣ, ಕಿತ್ಕ ಓಡೋಗಣ.
ಯಾವ್ದು ಇದ್ ಬೇಕಾ? ಓಡೋಗ ನಾವ್ ಎಲ್ಲಾರು ಬೆಡಸ್ಕೊ ಬಂದ್ರೆ ಏನ್ ಮಾಡೋದ್ ನಾವು?
ಬೆರೆಸ್ಕೊಂಬಂದ್ರೆ ವಿಷ ಬೆರೆಸ್ ಕುಡಿಸ್ತಾರೆ. ಅಜ್ಜಿ ಮಾತಾಡ್ಸ, ಅಜ್ಜಿ ಮಾತಾಡ್ಸ.
ಅಜ್ಜಿ, ಜಾತ್ರೆಗ್ ಬಂದಿದ್ದೀರಾ? ಈ ಅಜ್ಜಿ ಮಾತಾಡ್ತಾನೆ ಇಲ್ಲಿ ಇಲ್ಲಿ ತಡಿ ತಡಿ ತಡಿ, ಈ ಹುಡ್ಗಿರು ಮಾತಾಡ್ತಾನಿಲ್ಲ ಅಂದ್ರ
ನಿನ್ ನೋಡ್ರಿ ಕಳ್ಳ ಅನ್ಕೊಂಡೆ ಹೋಗ್ಬಿಟ್ರತೆಗೆ ಯಾರೇ ಇವ್ರು ಕಳ್ಳ.
ಹೋಗ್ ಮಾತಾಡ್ಸೋದು.
ನೋಡಮ ಕೈ ಆನ ಇದ್ದಂಗೆ ಐತೆ.
ಮೊಳಕೈಲಿ ಗುದ್ದಾಳ ಮೇಲೆ
ಅಜ್ಜಿ, ಎಷ್ಟು ಗಿಲ್ಕಿ ಗಿಲ್ಕಿ ಬೇಕೇನಾ ನಿಂಗೆ? ನಿಂಗ್ ಬೇಕೇನ ಪಾಪ?
ಅಲ್ಲಿ ಅಣ್ಣ, ಏಯ್ ಐಫೋನ್ ಐಫೋನ್ ತಳ್ಳಲ್ಲಿ
ಆ ನೋಡ್ ಗುರು, ಐಫೋನ್ ಬಂದಿದೆ ಇದ್ರಲ್ವಾ, ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ನೋಡಿಲ್ಲಿ.
ನಿಂದೊಂದ್ ಇಟ್ಕಲ್ಲ ಅದಕ್ಕೆ ಬರೇ ಐಫೋನ್.
ಆ ಎಷ್ಟ್ ಜಿ ಬಿ ರ್ಯಾಮ್ ಇದೆ ನೋಡೋಣ, ಚೆಕ್ ಮಾಡಿದ್ರಲ್ಲಿ.
ನೋಡಂಗ್ ಕೇಳವ ಅಜ್ಜಿ, ಎಷ್ಟು ಜಿ ಬಿ ರ್ಯಾಮು?
ಅಜ್ಜಿ, ಎಷ್ಟ್ ಜಿ ಬಿ ರ್ಯಾಮು? ನೂರು ರೂಪಾಯಿ ಅಂತ ಇದೆ ರ್ಯಾಮ್ ಇರೋದೆ.
ಈಗ ದಡ್ಸ್ಕೊಳ ಮಕ್ಳು ದುಡ್ಡು ನಾಟ ಆಡ್ತವ್ರೆ, ನೋಡೋಣ ಬನ್ನಿ.
ರೆಡ್ಡಿಗೆ ಒಂದ್ ಹಾಕಿದ್ದು,
ರೆಡ್ಡಿಗೆ ಹಾಕೋ ಬ್ರೋ, ರೆಡ್ಡಿಗೆ ಹಾಕೋ, ರೆಡ್ಡಿಗೆ ಹಾಕೋ, ರೆಡ್ಡಿಗೆ ಹಾಕೋ, ರೆಡ್ ಪಕ್ಕ ದೆಂಗ್ಸ್ಕೊಂಡಿಲ್ಲ ಅಂದ್ರೆ ಕೇಳೀಗ.
ರೆಡ್ಡಿಗೆ ಹಾಕು, ರೆಡ್ಡಿ ಹಾಕು, ಹಾಕ್ತಿರು ನೋಡೋಣ. ಇವನು ಸ್ಮೈಲ್ ಕೊಟ್ರಿ ಒಂದ
ಹೆಂಗೆ ಹೆಂಗೆ ಹೇಳಿಲ್ವಾ ಸ್ವಾಮಿ, ಸರಿ ಇಲ್ಲ.
ರೆಡ್ಡಿಗೆ ಹಾಕ ಅದಕ್ಕೆ.
ಐನೂರು ಗೆದ್ದ ಬಾಲಕ ಈಗ ಮತ್ತೆ ನೂರರೊಳಗೆ ಆಟ.
ಈ ತರ ಎಲ್ಲ ಬೇಡ.
ತಡಿ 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 ಚಿನ್ನಿ, ಬಂತು ಕಣೋ, ಹೋಯ್ತು.
ರೂಪಾಯಿ ಲಾಸ್ಟ್ ಮಾಡಿದ್ದಾರೆ ಇಲ್ಲಿ.
ಚಿನ್ನಿ ಚಿನ್ನಿ ಟೋಟಲ್ ಇಲ್ಲ. ಮತ್ತೆ ಎಷ್ಟು? ಇನ್ನೂರು.
ಬಂತು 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 ನಾನು
ಅಬ್ಬಾ ಚಿನ್ನಿ, this is called luck.
ನಾನು
Crazy ಗುರು.
ನಾನೂರು
ಮತ್ತೆ
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ.
ಮತ್ತೆ
ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ.
ಇದು
ಸಾವಿರದ ಐನೂರು ನಾನೂರು ನಾನೂರು
ಸಾವಿರ ರೂಪಾಯಿ ಲೋ ಚಿನ್ನಿ. ಅಲ್ಲ ಗುರು, ಅವನ್ ತರ ದುಡ್ಡು ಇಸ್ಕೊಂಡು ಬತ್ತಿನ ತಡಿ ಅಂತ ಕೇಳಿಲಿ ಅಲ್ಲಿ ಕೇಳಿ ಕೇಳಿಲಿ, ಇವ್ರಣ್ಣ ಇಪ್ಪತ್ ಇಪ್ಪತ್ತು ರೂಪಾಯಿಂದ ಇಪ್ಪತ್ತು ಸತಿ ಆಡ್ತಾನೆ, ಇವನು ಗಂಟೆಗೆ ಒಂದೊಂದ್ಸತಿ ಹೋಗ್ತಾನೆ, ಒಂದೂವರೆ ಸಾವಿರ ರೂಪಾಯಿ ದುಡ್ಡಾಗೈತಲ್ಲ.
ನಾನೂರು. ಈಗ ಒಂದೊಂದ್ ನಾಟಕ ಆಡ್ದವ್ನೆ.
ಬ್ರೋ ಕೆಂಪು ಹಾಕೋ ಬ್ರೋ. ನೋಡಿ ಹಿಂಗೆ ಉಪ್ಸಿ ಉಪ್ಸಿ ದುಡ್ಡು ಖಾಲಿ ಮಾಡೋದೀಗ ನೋಡೀಗ.
ಮನೆ ಹಾಳು ಮಾಡಕ್ ಎಂತರ ಇರ್ಬೇಕು, ಇಂತರ ಇರ್ಬೇಕು.
ಹಾ ಬ್ರೋ ಐವತ್ತಕ್ಕೆ ಪಕ್ಕ ಎಷ್ಟಕ್ಕೆ ಯಾವ್ದಕ್ಕೆ ಹಾಕಿದ್ಯಾ? ರೆಡ್ಡಾ? ನಿಂಗೆ ಕರೆಕ್ಟ್ ರೆಡ್ಡೇ ಇಡ್ತಾರೆ ನೋಡೀಗ.
ಇಪ್ಪತ್ತಾಡಿದ.
ಇಲ್ಲ ಚೇಂಜ್ ಇಪ್ಪತ್ತು ರೂಪಾಯಿ.
ಅಣ್ಣ ಫಸ್ಟ್ ಹಾಕಣ. ನಂಗೆ ರಕ್ಷಿತ್ ದುಡ್ಡು ದುಡ್ಡು ಕಾಯ್ತಾ ಇದೀನಿ. ಕಮ್ಮನ್ ರಕ್ಷಿತ್. ಲೋ ಲೋ ಇಲ್ಲಿ ಬಾರ ಇಲ್ಲಿ. ನಿಮ್ ರಕ್ಷಿತ್ ಐವತ್ತು ರೂಪಾಯಿ ಹಾಕ್ತಾನೆ ಹಾಕ್ತಾನೆ. ಕಮನ್ ಕಮನ್. ಐವತ್ತು ಐವತ್ತು ಕಳ್ಳ, ಐನೂರಲ್ಲ ಐನೂರಲ್ಲ.
ಬ್ರೋ ರೆಡ್ಡಿಗೆ ಹಾಕಿ ಬಿಡು.
ಆಯ್ತು ಐವತ್ತು. ರಕ್ಷಿತ್ ರಕ್ಷಿತ್ ರೆಡ್ಡು.
ಯಾರು ಹಾಕರು? ನೀನ್ ಹಾಕವ.
ಕೈ ಕೈ ಚೆನ್ನಾಯ್ತೇನವ?
ಚೆನ್ನಾಗ್ ಚೆನ್ನಾಗೈತೆ.
ಒಲೆ ಅಬ್ಬಾ ಬಾಬಾ ರಕ್ಷಿತ್ ಏನ್ ಹಿಂಗೆ ಅವರೆಲ್ಲಿ?
ಗೆದ್ದ ಬಿಡು, ಕರೆಕ್ಟ್ ಐತೆ. ಅದ್ರಲ್ಲಿ ಏನೈತೆ?
ಬ್ರ ಬ್ರ ಬಾ ಐಸ್ ಕ್ರೀಮ್ ಗೋನ ಬಾ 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 ಐಸ್ ಕ್ರೀಮ್ ಗೋನ್ ಬಾ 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 ಅಬ್ಬಾ ಬಾ ಬಾ.
ನಂದೇ ತಗ ಇನ್ನೂರೈವತ್ತು. ಐವತ್ತರ ಲಾಭದಲ್ಲಿ ಇದೀನಿ ಸುಮ್ನೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸುಬ್ಬ ಬರ್ಲಿ ಬರ್ಲಿ ಹೇಳು.
ಆಯ್ತು ಹೋಗಾಯ್ತು. No success.
ಒಂದ್ ಆಟ ಹಂಗಾರೆ.
ನೋಡು ಐನೂರು ಆಗ್ತಾ ಐನೂರು ಹೊಡ್ಕೊಂಡ.
ಏ ಇಲ್ಲ ಕಣ, ಇದಾಗ್ಲ
ಏನ್ ಆಡ್ತಿರೋದು?
ಟ್ರೇಡಿಂಗ್ ಮಾಡ್ತಿದೀವಿ
ಮುನ್ನೂರ
ಬಾ ಒಂದ್ಸತಿ ನೋಡೋಣ.
ಹೇಳಿ
ಸರ್. ಈಗ ಐನೂರು ಹಾಕಿ ಅಲ್ಲಿ ನೋಡಿ, ಅಲ್ಲಿ ನಿಮ್ಮ ಅಣ್ಣ ಅವಾಗ್ಲಿಂದ ದೆಂಗ್ತವ್ರೆ.
ಈ ತರ ಎಲ್ಲ
ಇಲ್ಲ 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 ಬನ್ನಿ ಬನ್ನಿ ಸರ್. ನೀವ್ ಹೆಂಗೆ ಐನೂರು ಹಾಕಿ ಹೆಂಗೆ ಐನೂರು ಹೊಡೆದ್ರಿ? ನಿಮಗೆ ಯಾವ ಯಾವ ಕಲರ್ ಹಾಕಿದ್ರಿ?
ಸರ್ ಅದು ಸರ್ ಇದು ಐದು ವರ್ಷದಿಂದ ನಾವು ಆಡ್ತಾನೆ ಇದೀವಿ.
ಐದು ವರ್ಷದಿಂದ ಆಡ್ತಿದ್ದೀರಾ?
ನಮಗೆ ಏನಂದ್ರೆ ಬರೀ ಲಾಸೇ ಆಗ್ತಿದೆ ನಮಗೆ.
ಹಾ
ಈಗ ಐನೂರು ಬಂದಿದೆ ಅಂತ ಅನ್ಕೊಂಡಿರ್ತೀವಿ ನೀವು.
ಓಕೆ
ನೀವು ಚಿಹ್ನೆ ಏನು ಐನೂರು ಹಾಕಿ ಐನೂರು ಎದ್ಬಿಟ್ಟ ಅಂತ ಹೇಳ್ತೀರಾ.
ಓಕೆ
ನಾವು ಊಟ ಮಾಡ್ಕೊಂಡ್ ಬಂದು ಇಲ್ಲಿ ಸಾವಿರ ಹಾಕಿದ್ರೆ ಅದು ಎರಡ್ ಸಾವಿರ ಆಗಲ್ಲ ಸರ್, ಅದು ಝೀರೋ ಆಗ್ಬಿಡುತ್ತೆ ಅದು.
ಹೌದಾ ಸರ್?
ಹೌದು, ಇದೊಂದು ಉದಾಹರಣೆ ಅಷ್ಟೇ ನಿಮಗೆ. ನಮ್ಮನ್ನ ನೋಡಿ ಆಡಕ್ ಹೋಗ್ಬೇಡಿ ನೀವು, ಆಯ್ತಾ?
ಹೌದಾ ಸರ್?
ಸುಬ್ಬು ಸುಬ್ಬು ಬಾ ಸುಬ್ಬು, ಓನ್ ಸುಬ್ಬು. ನೋಡಿ ಈಗ ಅವನ್ ಎಕ್ಸ್ಪಲ್ಸ್ ಬಿಟ್ಟು ಇನ್ನೊಂದು ಎಕ್ಸಾಸ್ಟ್ ಹಾಕಿದ್ದಾರೆ ಇದು. ಸೊ ಒಂದು ಸ್ವಲ್ಪ ಸೌಂಡ್ ಕ್ರಿಯೇಟ್ ಮಾಡೋದಂತ. ಅಲ್ಲೋಗಿ ರೇ ಮಾಡು, ರೇ ಮಾಡು, ಅಲ್ಲೋಗಿ. ಇಲ್ಲಲ್ಲ ಕಣ, ಅಲ್ಲೋಗಿ ಅಲ್ಲಿ ಬೈದ್ರೆ ಬೈಸ್ಕೊಂಬರ ನಡಿ ಅಷ್ಟೇ. ನುಗ್ಸು ನುಗ್ಸು, ರೈಟಿಗೆ ಕೊಡಿ, ರೈಟಿಗೆ ಕೊಡಿ, ರೈಟಿಗೆ ಕೊಡಿ, ರೈಟಲ್ಲಿ ಬಾ, ರೈಟಲ್ಲಿ ನಡಿ ನಡಿ ನಡಿ. ಆ ಕ್ರೇಜಿ ಸಂಧ್ಯಾ ಸಾಮ್ರಾಜ್ಯ ಅಂತಾರಲ್ಲ ಇದೆ ಅನ್ಸುತ್ತೆ. ಹಾ ಬ್ರೋ, thanks bro. ಯಾವ ಬ್ರೋ? ಜಾಗಲ್ಲ ಫಾಲೋವರಾ? ಚೆನ್ನಾಗಿ ಬರ್ತಾ ವಿಡಿಯೋಸು ನೋಡ್ತೀರಾ?
ನಾನು ಅದಕ್ಕೆ ನೋಡಿದೆ ಬೈಕ್.
ಬೈಕ್ ನೋಡಿದ್ರಾ?
ಹ್ಮ್, ಫಾಲೋವರ್. ನಾನ್ ನೋಡ್ತೀನಿ ಸುಮಾರು ದಿನದಿಂದ ನಮ್ಮೂರ್ ಕಡೆ ಇರೋನು.
ಚೆನ್ನಾಗಿ ಬರ್ತಿದೆ ಬ್ರೋ ಕಂಟೆಂಟು. ನೋಡ್ರಿ ನನ್ನ ಮಗ ದುಡ್ಡನಾಟ ಆಡ್ತವನ್ ಮತ್ತೆ ಹೋಗಿ ಹೋಗಿ ಬೆಳಗ್ಗೆಯಿಂದ ಪಾಪ ಅವ್ರನ್ನ ಲಾಸ್ ಮಾಡಿ ಎಳಿತವನೆ. ಬಂತ ಸಾವಿರದ ನೂರು. ಲೋನ್ ಮುಟ್ಟಿದ್ದೆಲ್ಲ ಗೋಲ್ಡ್ ಇವತ್ತ. ಅವನ್ಗೊಂದು ಒಂದ್ ನೂರು ರೂಪಾಯಿ ಲಾಸ್ ಮಾಡ್ಕೊಂಡ, ಮಿಕ್ಕಿದ್ದೆಲ್ಲ ಫುಲ್ ದುಡ್ಡು. ನೋಡಲ್ಲಿ ಬ್ರೋ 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 ಇವತ್ತ ಮಾತಾಡಂಗೆ ಇಲ್ಲ. ಮೂರ್ ದಿವಸ ರಜಾ ಹಾಕೋನೆ, ಮೂರ್ ದಿವಸದೆಲ್ಲ ಇಲ್ಲೇ ಕ್ಲಿಯರ್ ಆಯ್ತು ಸ್ಯಾಲ್ರಿ ದುಡ್ಡು. ಅಬ್ಬಾ ಕೊಡಿಲಿ ಕೊಡಲಿ ಕೊಡಲಿ ಒಂದ್ಸಲ ಕೊಡಲಿ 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 ಬಿಡ ಬಿಡ. ಇಲ್ಲಿ ನೋಡಿಲ್ಲಿ
ಮಳೆ ಸ್ವಾನೆ ಬಂದೆ.
ಸ್ಟಾರ್ಟಿಂಗ್ ಫ್ರಮ್ ಹಂಡ್ರೆಡ್.
ಕರಿತೀನಿ.
ಸರಿ ನೂರು ರೂಪಾಯಿ ಇಟ್ಕೋ. ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬೈನೂರು, ಸಾವಿರ,
ಕೊಡ್ತು ಆಮೇಲೆಲ್ಲ ಕೊಡ್ತೀನಿ ಬಿಡ ಜವಲಿ
ಉಯ್, ಎರಡು, ಎರಡು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಬ್ರಾ ಎರಡ್ ಸಾವಿರದ ನೂರು ರೂಪಾಯಿ ಲಾಭ.
ಬಿಡು ಜವಲಿ ಒಂದ್ ಕಡೆ.
ಬಾ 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 ಬಾ.
ನಾವು ಊಟ ಮಾಡ್ಕೊಂಡ್ ಬಂದು ಇಲ್ಲಿ ಸಾವಿರ ಹಾಕಿದ್ರೆ ಅದು ಎರಡ್ ಸಾವಿರ ಆಗಲ್ಲ ಸರ್, ಅದು ಝೀರೋ ಆಗ್ಬಿಡುತ್ತೆ ಅದು.
ಹೌದಾ ಸರ್?
ಹೌದು, ಇದೊಂದು ಉದಾಹರಣೆ ಅಷ್ಟೇ ನಿಮಗೆ. ನಮ್ಮನ್ನ ನೋಡಿ ಆಡಕ್ ಹೋಗ್ಬೇಡಿ ನೀವು, ಆಯ್ತಾ?
ಹೌದಾ ಸರ್? ಏನು ಮಾಡಲ್ಲ, ಆರಾಮಾಗಿರಿ. ಯಾಕೆ ರೇ ಮಾಡ್ಕೊಂಡು ಹೋಗೋಣ ಬಾ ಆ ಕಡೆ. ಬನ್ನಿ ಬನ್ನಿ ಹೋಗೋಣ, ಬರ ಬರ.
ಯಾವ ಏರಿಯಾದಲ್ಲ ಇದು?
ಬಾರ, ಅವ್ರಿಗೆ ಏನಕ್ಕೂ ಹೆದರ್ತೀರಾ? ಏನಕ್ಕೆ?
ಗೊತ್ತಲ್ಲ ಮತ್ತ ಸರಿಯಲ್ಲ.
ಏ ಬಾರಲೇ, ಏನಕ್ಕ ಬೈತಾರೆ? R C card, documents, insurance, tenth marks card. ನೀವು ಮುಂದೆ ಹೋಗಿ, ತಡಿಯ ಮುಂದೆ ಹೋಗ್ಲಿ ಅವರೆಲ್ಲ ಫುಲ್ಲು. ಅದನ್ನ ರೇ ಮಾಡೋದ್ರಲ್ಲಿ ಏನಾಯ್ತು? ರೇ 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 ರೇಸ್ ಮಾಡು, ರೈಸ್ ಮಾಡು.
ಬಾ ಹೋಗೋಣ. ಸರಿ ಬರ್ರಿ, ಬೈಸ್ಕೊಳ್ಳಿ ಸುಮ್ಮನಿರು. ಸರಿ ಸರಿ ಬರ, ಏ ಸರಿ ಬಾ, ಮಾಡು ಮಾಡು. ಕ್ರೇಜಿ ನಕ್ಕನ್ ನಮ್ಮವ್ರಿಗೆ ಎದುರ್ಸನ. ಎದ್ರು ಬಿಟ್ರ ಹಂಗೆ.
ಬೆಳಗ್ಗೆಯಿಂದ ನಾವಂತೂ ಜಾತ್ರೆನೆಲ್ಲ ಮಾಡಿ ಫುಲ್ ಅಂದರೆ ಹವಾ ಮಾಡಿಬಿಟ್ಟು ಗಾಡಿನೆಲ್ಲ ತೊಗೊಂಡೋಗಿ ಜಾತ್ರೆ ಒಳಗೆ. ಈಗ ಏನು ಅಂದರೆ ಮಳೆ ಬಂದು ವಾತಾವರಣ ಫುಲ್ಲು ಕೋಲ್ಡ್ ಆಗಿದೆ. ಏನೋ ಚಿನ್ನಿಯವರು ಒಂದೂವರೆ ಸಾವಿರ ದುಡ್ಡು ಗೆದ್ದಿದ್ದಾರೆ. ಅಲ್ಲ, ಪಂಚಾಯತಿ ಪರಮೇಶಿ ಥರ ಐನೂರು ರೂಪಾಯಿ ಕೊಡ್ತಾರೆ ಇವತ್ತ. ಸೊ ಗಾಯ್ಸ್, ಇವಾಗ ಆರ್ಕೆಸ್ಟ್ರಾ ಇದೆ ಮೇಯ್ನು. ಯಾರ್ಯಾರ ಬಾಡಿ ಕೋಲ್ಡ್ ಇದೆ ಎಲ್ಲ ಹೀಟ್ ಮಾಡ್ಕೊಳಕ್ಕೋಸ್ಕರ ಆರ್ಕೆಸ್ಟ್ರಾ ಹೋಗ್ತಿದ್ವಿ. ಬನ್ನಿ, ಆರ್ಕೆಸ್ಟ್ರಾದಲ್ಲಿ ಸಿಗೋಣ. ನಿಮ್ಮ ಅಮ್ಮ ಈರುಳ್ಳಿ ತರ ಕಳ್ಸಿದ್ದು ಇಲ್ಲಿ ಬಂದಿಯಲ್ಲ. ನಿಮ್ಮ ಅಮ್ಮ ಈರುಳ್ಳಿ ತರ ಏನ್ ಬಾಬಾ?
ಸುವಾ ನಿಮ್ಮ ಅಮ್ಮ ಬೈಯುತ್ತೆ ಬೆಳಿಗ್ಗೆ ಈರುಳ್ಳಿ ಬೆಳ್ಳುಳ್ಳಿ ತರದೆ ಹೋದ್ರೆ. ಸೈಡ್ ಬಾ, ಸೈಡ್ ಬಾ.
ಓಯ್ ಓಯ್ ಬೋಂಡ. ಏನ್ ಬಾಬಾ?
ಸುವಾ ನಿಮ್ಮ ಅಮ್ಮ ಬೈಯುತ್ತೆ ಬೆಳಿಗ್ಗೆ ಈರುಳ್ಳಿ ಬೆಳ್ಳುಳ್ಳಿ ತರದೆ ಹೋದ್ರೆ.
ಬರ್ಲಿ, ಮಣ ಹಾಕ್ರಿ, ಮಣ ಹಾಕ್ರಿ. ವಾಟರ್ಗೆ ವಾಪಸ್ ಹೋಗ್ತೀನಿ. ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ವಿಡಿಯೋ ಮಾಡೋಣ ಅನ್ನಂಗಿಲ್ಲ. ಹೊಡಿ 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 ಹೊಡಿ, ಹೊಡೆದಾಡ್ರಿ ಹೊಡೆದಾಡ್ರಿ. ಇಲ್ಲ ಇಲ್ಲ, ಅಬ್ಬಾ
ನಾಲ್ಕನೇ ಮೊಟ್ಟೆ ಬಂತು, ಐದನೇ ಮೊಟ್ಟೆ ಬಂತು, ಆರನೇ ಮೊಟ್ಟೆ ಬಂತು, ಏಳನೇ ಮೊಟ್ಟೆ ಬಂತು.
ಏ ಸಾಕ್ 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 ಸಾಕ್.
ಅಬ್ಬಾ ಅಡೇ ಅಬ್ಬಾ ಅಡೇ, ಬರ್ಲಿ ಅಬ್ಬಾ ಒದೆ. ಹೊಡ್ದಾಡ್ರಿ ಹೊಡ್ದಾಡ್ರಿ. ಅಬ್ಬಾ ಬಾ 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 ಬಾ, ಬಿಡು ಬಿಡು
ಮನೋಜಿಗೆ ಬಿಡ್ತೀನಿ ತಡಿ, ಮನೋಜಿಗೆ.
ಬಿಡು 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 ಬಿಡು. ಅಬ್ಬಾ ಏತ್ಕೊಂಡ್ಬಿಡ್ತು ಹೊಸ. ಸಲಾರ್ ಒನ್ನು, ಸಲಾರ್ ಟು, ಇನ್ನೊಂದ್ ಸಲಾರ್ ಎಲ್ಲಿ? Salaar three, Salaar four, Salaar five, ಇನ್ನೊಂದ್ ಸಲಾರ್ ಇನ್ನೊಂದ್ ಎಲ್ಲ ಇತ್ತು. ಓ K G F villain.
ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
Salaar main Salaar.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಬೇಡ.
ಸ್ಟೆಪ್ ಹಾಕ್ರಿ ಬೇರೆ ಡಡ್ಡಣ ಕಿರಣ ಕಣ ಕಿರಣ ಕಣ ಅದಾಕ್ರಿ. ಇಲ್ಲ
ಮಳೆ ಬಿಲ್ಲೆ ಮಳೆ ಬಿಲ್ಲೆ ಕೊಡೆ ಹಿಡಿಯೇ ಮಳೆ ಬಿಲ್ಲೆ.
ಬರ್ರಿ, ಬಂದ್ರೆ ಓಡ್ತೀಯ. ಸಲಾರ್ ಸಲಾರ್ ಮಾಡೋಣ, ಸಲಾರ್ ಸೇವೆ. ಓಯ್ ನೀರ್ ತಗೊಂಬರ್ರಿ ಸುನಿಲು. ಸಲಾರ್ ತಡಿ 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 ಸಲಾರ್. ಬಟ್ಟೆ ಬಿಚ್ಚ್ರಿ ಬಟ್ಟೆ ಬಿಚ್ಚ್ರಿ, ಸಲಾರ್ ಮಾಡೋಣ. ಬಿಚ್ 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 ಬಿಚ್ಚ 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 ಹಚ್ಚ್ರಿ ಹಚ್ಚ್ರಿ. ಸಲಾರ್ ಸೇವೆ ಸಲಾರ್ ಸೇವೆ. ಜೈ ಜೈ ಸಲಾರ್ ಸೇವೆ. ಹೊಲಕ್ ಸಿಕ್ತಾವ್ ಜಾಕೆ, ಹೊಲಕ್ ಸಿಕ್ತಾವ್. ಅಲ್ಕ ಹೊಲಕ್ ಸಿಕ್ತ, ಅಲ್ಕೋ ಅಲ್ಕೋ ಇಟ್ಕೊಳ್ರಿ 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 ಇಟ್ಕೊಳ್ರಿ. ಹೊಲಕ್ ಸಿಕ್ತಾವ್ ಅಲ್ಕೋ. ಹಾಕ್ರಿ ಹಾಕ್ರಿ ತಿಕ್ಕಿರ್ಲ. ಅಯ್ಯಯ್ಯೋ ಹೆಂಗಿದ್ದೆ?
ರಾತ್ರಿಯಿಂದ ನಾನು ಬಂದ್ಬಿಟ್ಟೆ. ಅವ್ರು ಬರೋದು ಅರ್ಧ ಗಂಟೆ ನಂಗೆ ಫೋನ್ ಮಾಡಿದೆ.
ಅಯ್ಯೋವೇ, ಅಬ್ಬಾ ಬಾ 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 ಅಬ್ಬಾ ಬಾ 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 ಬಾ. ವಿನಯ್ ನೋವಾಯ್ತಾ?
ಋತ್ವಿಕ್.
ಬತ್ತೀಯಾ? ಬಾ ಮಧ್ಯಕ್ಕೆ.
ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ನಮ್ಮ ಅಣ್ಣಗೆ ನಮ್ಮ ಅಣ್ಣಗೆ ನಮ್ಮ ಅಣ್ಣಗೆ ನಾನೇ ಬಿತ್ತೀನಿ, ನಾನ್ ಬಿತ್ತೀನಿ ಬಾ. ಬಿಚ್ಚ, ನಾನು ಹಿಂಗೆ ಹಿಡ್ಕೊಂತೀನಿ.
ಏ, ಏ.
ಸಲಾರ್ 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 ಮೂಲಿಗ ಕಾಣ್ ತುಟಿ ಉಜ್ಜಿ ತುಟಿ ತೊಂಡೆಕಾಯಿ ಐತೆ. ತೋರ್ಸಲ್ಲ, ತೋರ್ಸು, ತೋರ್ಸ್ಲಾ? ಈ ಮಾಡು ಒಂದ್ಸತಿ ನೀನ್ ತುಟಿ ತೋರ್ಸು, ತೊಂಡೆಕಾಯಿ ತೋರ್ಸ್ಲಾ ಪಾಪ.
ಯಾರು ಹಾಕಿರ?
ಆಯಿಲ್ ಪೇಂಟ್ ಲಪ್ಪ ಲೋ, ಅದು ಮೂರ್ ದಿವಸ ಗ್ಯಾರಂಟಿ ಪೇಂಟ್ ಅದು. ನೋಡಿಲ್ಲ, ಎಲ್ಲ ಇನ್ನು ಹಂಗೆ ಐತೆ ನೋಡಿಲ್ಲ. ಬ್ರೋ ನೋಡಿ ಹೆಂಗೈತೆ ನೋಡಿಲ್ಲ.
ತಮ್ಮ ಈ ತರ
ಅಯ್ಯೋ ಅಪ್ಪ, ಅದು ವಾಪಸ್ಸಾ? ವಾಪಸ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.